Hi friends, welcome back to my YouTube channel. ನಾನು ನಿಮ್ಮ ಚಾಂದಿನಿ ಗೌಡ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಎಲ್ಲರೂ ತುಂಬ ದಿನದಿಂದ ವೆಯ್ಟ್ ಮಾಡ್ತಿರೋವಂಥ ವ್ಲಾಗ್, ಅದು ಬೇರೆ ಯಾವುದೂ ಅಲ್ಲ, ನಮ್ಮ ದರ್ಶನ್ ಎಂಗೇಜ್ಮೆಂಟ್ ವ್ಲಾಗ್. ಸೊ ತುಂಬ ದಿನ ಆದಮೇಲೆ ಇದು ಅಪ್ಲೋಡ್ ಮಾಡ್ತಿದ್ದೀವಿ. ಇನ್ನೇನು ಇನ್ನೊಂದು ಟೂ ಆ್ಯಂಡ್ ಹಾಫ್ ವೀಕ್ ಇದೆ ಒಂದು ಮದುವೆಗೆ. ಸೊ ಇವಾಗ ನಾವು ಎಂಗೇಜ್ಮೆಂಟ್ ವ್ಲಾಗ್ ಅಪ್ಲೋಡ್ ಮಾಡ್ತಿದ್ವಿ, because ಅಂದರೆ ವಿಡಿಯೋ ಸಿಕ್ಕಿರಲಿಲ್ಲ. ಆ್ಯಂಡ್ ಇದನ್ನೆಲ್ಲ ಭುವನ್ ವ್ಲಾಗ್ ಆಗ್ತಾನೆ ಅಂದ್ಕೊಂಡಿದ್ವಿ, ಬಟ್ ಕಾರಣಾಂತರದಿಂದ ಏನೋ ಇಶ್ಯೂ ಆಗಿ, ಅಂದರೆ ಅವನದು ಸಿಸ್ಟಮಲ್ಲಿ ವೀಡಿಯೋಸ್ಗಳ್ದೇನೋ ಇಶ್ಯೂ ಆಗಿ ಅವನು ವ್ಲಾಗ ಹಾಕೋಕ್ಕಾಗಲಿಲ್ಲ. ಹಾಗಾಗಿ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಗೊತ್ತಿಲ್ಲ ಮುಂದಿನ ದಿನಗಳಲ್ಲಿ ಭುವನ್ನು ಅಪ್ಲೋಡ್ ಮಾಡ್ತಾನೆ ಏನೋ ಅಂತ. ಬಟ್ ನಿಮಗೆಲ್ಲರಿಗೂ ಒಂದು ಅಪ್ಡೇಟ್ ಕೊಡೋಣ, ಎಲ್ಲರೂ ವೆಯ್ಟ್ ಮಾಡ್ತಿದ್ರಿ ಅಂತ ನಾನು ನನ್ನ ವ್ಲಾಗಲ್ಲಿ ಇವತ್ತಿನ ನಮ್ಮ ದರ್ಶನ್ ಎಂಗೇಜ್ಮೆಂಟ್ ಸಂಭ್ರಮದ ವ್ಲಾಗ್ ಶೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಅಕ್ಕ ಚಾನಲಲ್ಲಿ ನೋಡಿದ್ರಿ ನೀವು, ನಾವು ಹೆಣ್ಣು ನೋಡೋಕ್ಕೋ ನೋ ಹೋಗೋ ಶಾಸ್ತ್ರದಿಂದ ಹಿಡಿದು ಪ್ರತಿಯೊಂದು ಅಕ್ಕ ನಿಮಗೆ ಅಪ್ಡೇಟ್ ಮಾಡಿದರು. ಆ್ಯಂಡ್ ಅಕ್ಕನ ವ್ಲಾಗಲ್ಲೂ ಸ್ವಲ್ಪ ಕ್ಲಿಪ್ಪಿಂಗ್ ಹಾಕಿದ್ರು ಎಂಗೇಜ್ಮೆಂಟಿಂದು. ಬಟ್ ನನಗೆ ಸ್ವಲ್ಪ ಜಾಸ್ತಿ ಕ್ಲಿಪ್ಪಿಂಗ್ ಸಿಕ್ಕಿರೋದ್ರಿಂದ ನಾನು ವ್ಲಾಗ್ ಅನ್ನೋ ಥರನೇ ಮಾಡ್ತಾಯಿದ್ದೀನಿ. ಆ್ಯಂಡ್ ಮೇಜರ್ ಮಿಸ್ಸಿಂಗ್ ಅಂದರೆ ನಾವುಗಳೇ ಹೆಣ್ಮಕ್ಳು ಯಾರೂ ಇಲ್ಲ. ನೀವೆಲ್ಲ ಕೇಳ್ಬೋದು ಆ್ಯಂಡ್ ಶಾಕ್ ಆಗ್ಬೋದು, ಏನಿದು ಅಂದರೆ ನಮ್ಮದು ಫ್ಯಾಮಿಲಿ ಒಂದು ಏನಾದರೂ ಫಂಕ್ಷನ್ ಅಂತಂದರೆ ನಾವು ಎಲ್ಲ ಫುಲ್ಲು ಇಡೀ ಹೆಣ್ಮಕ್ಳುಗಳು ಕಸಿನ್ಸ್ ಎಲ್ಲರೂ ಸೇರ್ತೀವಿ. ಬಟ್ ಏನಕ್ಕೆ ಇಲ್ಲಿ ಸೇರಿಲ್ಲ ಅಂತ ಕೇ ನಿಮಗೆಲ್ಲ ಒಂದು ಸ್ವಲ್ಪ ಡೌಟ್ ಬರ್ಬೋದು. ಅಂದರೆ ಏನೇನೂ ಇಲ್ಲ, ನೀವೆಲ್ಲ ಏನಾದರೂ ಸ್ವಲ್ಪ ಬ್ಯಾಡಾಗಿ ನೆಗೆಟಿವ್ ಆಗಿ ಥಿಂಕ್ ಮಾಡಿದರೆ ಅದೆಲ್ಲ ಏನು ಅಂದ್ಕೊಂಬೇಡಿ. ಅಕ್ಕನೂ ನಿಮಗೆ ಕ್ಲಾರಿಟಿ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಅದೇ ಇನ್ನೇನು ಸ್ವಲ್ಪ ಫ್ಯೂ ವೀಕ್ಸ್ ಇದೆ, ಮತ್ತು ಈಗ ತಾನೇ ರೀಸೆಂಟಾಗಿ ನಾವು ಅಕ್ ಅತ್ತೆ ಕಾರ್ಯ ಎಲ್ಲ ಮುಗಿಸ್ಕೊಂಡು ಬಂದಿದ್ವಿ ಅಂತ ಅಂದ್ಬಿಟ್ಟು ಮತ್ತೆ ಹೋಗೋಕ್ಕೆ ಟೈಮ್ ಆಗಲಿಲ್ಲ ಆ್ಯಂಡ್ ರಜೆಗಳೇನೂ ಇರಲಿಲ್ಲ. ಹಾಗಾಗಿ ಇನ್ನೇನು ಇನ್ನೊಂದು ತ್ರೀ ಫೋರ್ ವೀಕ್ಸ್ ಇದೆಯಲ್ವಾ ಮದುವೆಗೆ ಅಂತ ಅಂದ್ಕೊಂಡು ನಾವು ಸುಮ್ಮನಾದ್ವಿ, ಬರಲಿಲ್ಲ ಯಾರೂ. ಬಟ್ ಎಲ್ಲ ವಿಡಿಯೋ ಕಾಲ್ ಎಲ್ಲ ಮಾಡಿಕೊಂಡು ನಾವೆಲ್ಲ ನೋಡಿದ್ವಿ ಎಂಗೇಜ್ಮೆಂಟ್ನ. ಬಟ್ ರಿಯಲಿ ನಾವು ಮಿಸ್ ಮಾಡ್ಕೊಂಡ್ವಿ, ಹೋಗೋಕ್ಕಾಗಲಿಲ್ವಲ್ಲ ಅಂತ. ಬಟ್ ಏನು ಮಾಡೋಕ್ಕಾಗುತ್ತೆ, ಅಂದರೆ ಎಲ್ಲ ಸಿಚುವೇಶನ್ಸು ಒಂದೇ ಥರ ಇರಲ್ವಲ್ಲ. ಒಂದೊಂದು ದಿನ ಒಂದೊಂದು ಥರ ಆಗುತ್ತೆ, ಒಂದೊಂದು ಫಂಕ್ಷನಿಗೆ ಬರೋಕ್ಕಾಗಲ್ಲ, ಒಂದೊಂದು ಫಂಕ್ಷನಿಗೆ ಆಗುತ್ತೆ. ಸೊ ಆ ಥರ ಆಯಿತು. ಬಟ್ ಮದುವೇಲಿ ಮಾತ್ರ ಸಖತ್ತಾಗಿ ಜಮಾಯಿಸ್ತೀವಿ. ಸೊ ಮುಂದಿನ ವ್ಲಾಗ್ ನನ್ನ ಮದುವೆ ಸಂಭ್ರಮ ಆಯಿತು, ಈಗ ದರ್ಶು ಮದುವೆ ಸಂಭ್ರಮದ ವ್ಲಾಗ್ಗಳು ಬರುತ್ತೆ. ಸೊ ಅಪ್ಡೇಟ್ ಮಾಡ್ತಾನೆ ಇರ್ತೀನಿ ನಾನು ನನ್ನ ವ್ಲಾಗಲ್ಲಿ, ಯಾರೂ ಮಿಸ್ ಮಾಡ್ದಲೇ ನೋಡಿ. ಆ್ಯಂಡ್ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಸೊ ಇವರೇ ನಮ್ಮ ಹೊಸ ಅತ್ತಿಗೆ, ಯೋಗಿತಾ ಅಂತ ಹೆಸರು, ಎಲ್ಲರಿಗೂ ಗೊತ್ತಿದೆ. ಆ್ಯಕ್ಚುಲಿ ನಾವು ಇನ್ನೂ ತುಂಬ ಮಿಂಗಲ್ ಆಗಿಲ್ಲ, ಮಾತಾಡಿಲ್ಲ. ಅವತ್ತು ನೋಡೋಕೆ ಹೋದಾಗ ಮಾತಾಡ್ಸಿದ್ದಷ್ಟೇ. ಬಟ್ ಇನ್ನು ನಮ್ಮ ಫ್ಯಾಮಿಲಿಗೆ ಸೇರಿದ್ರೆ ಗೊತ್ತಲ್ಲ, ಅವರು ನಮ್ಮ ಥರನೇ ಆಗಿಬಿಡ್ತಾರೆ, ಅಂದರೆ ಜಾಲಿ ಮಾಡಿಕೊಂಡು ಮಿಂಗಲ್ ಆಗ್ತಾರೆ ಅಂದ್ಕೊಂಡಿದ್ದೀನಿ. ಬಟ್ ಸ್ವಲ್ಪ ಸೈಲೆಂಟ್ ಇದ್ದಾರೆ ಅಂತ ಅನಿಸುತ್ತೆ. ಬಟ್ ನಾವೆಲ್ಲ ಚೇಂಜ್ ಮಾಡ್ತೀವಿ ಅಂತ ನಂಬಿಕೆ ಇದೆ.
ಕತ್ರಿ.
ಹಂಗೆ ತಟ್ಟೆ
ಹ್ಮ್ ತಗೊಳತ್ತೆ, ಸಾಕು ನೋಡಿ.
ಅದು ಕೊಡಿ ನೆಲ್ಲಕ್ಕೆ.
ಅಲ್ಲಿದೆಲ್ಲೋಯ್ತು ಇನ್ನೊಂದು ಕಾಯಿ. ಐದು ನಾಲ್ಕು ನಾಲ್ಕು ಅದು.
ಬರ ಬರ ಮಾಡೋ.
ಒಳಗಡೆ ಎತ್ಕೊಬರ. ಸರಿ ಅಲ್ವಾ?
ಆ ಕಡೆ ಹುಡುಗನ್ ಬಲ್ಗಡೆಗೆ ಹುಡುಗಿ ಬರ್ಬೇಕು.
ಬಲಗಡೆ ಬರ್ಬೇಕು ಹುಡುಗಿ. ಆ ಕಡೆ ಹೋಗಮ್ಮ. ಒಂದ್ ರೌಂಡ್ ಹಾಕ್ಬಿಡ್ರಿ. ಬಾ, ಇಲ್ಲೇ ಬರಪ್ಪ. ಇದು ಸರಿ. ಕೂರ್ರಿ ಕೂರ್ರಿ. ಬಾರ ಪೂಜಾ, ಅಯ್ಯ ಜ್ಯೋತಿ ಮಾಡು ಬಾ. ಈಗ ನೀನು ನಾವು ಮಾಡ್ತೀವಿ ಬಾ, ಹೇಳ್ಕೊಡ್ತೀನಿ ಬಾ.
ಏನ ಏನ
ಹಣೆಗಿಟ್ಟು ಅಕ್ಕಿ ಇಟ್ಟು ಒಂದೆರಡು ತಟ್ಟೆ ಮುಟ್ಸು ಕೊಡಿ ತಟ್ಟೆ.
ತಟ್ಟೆ ಮುಚ್ಚು.
ಅಜ್ಜಿ ಕರ್ಚಿ ಅಜ್ಜಿ
ಮಾಡು ಮಾಡು, ಏನಿಲ್ಲ ಏನಿಲ್ಲ, ಮಾಡು ಮಾಡು.
ಆಂಟಿ ಮುಂದೆ ಕೂರೋದೆಲ್ಲ ಬೇಡ.
ಹ್ಞೂ, ಹಣೆ ಗಿಡ ಫಸ್ಟ್. ದರ್ಶನ್ ಗಿಡ ಒಂಚೂರು ಚೂರು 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 ಲೈಟ್.
ಇಲ್ಲ ಇಲ್ಲ.
ಕತ್ತೆ ತಪ್ಪ, ಕತ್ತೆ ತಪ್ಪ, ಸ್ಟ್ರೈಟಾಗಿ ಕೂತ್ಕೊ. ಒಂದೇ ಒಂದು ಸಣ್ಣ ಹೂವು ಇದೆ ಅಷ್ಟೇ, ಒಂದು ದಳ ಒಂದು ಗುಲಾಬಿ ಹೂವು ದಾರ ಹಾಕಿರ್ತಾರ. ಹಾಂ, ಅವ್ರ ಮನೆ ಕನಕಾಂಬರ ಮುಡ್ಸು ಸ್ವಲ್ಪ ತಗೊಂಡು. ಆಗಿದೆ. ಹುಡುಗರು ಕತ್ತೆ
ತಲೆ ಮೇಲೆ, ತಲೆ ಮೇಲೆ.
ಆಮೇಲೆ ಹಿಂಗಂದ್ರೆ ತಲೆ ಹಿಡಿದ್ರಾಗುತ್ತೆ.
ಅವ್ರು ಹಾಕೊಂತಾರೆ ಚಿಕ್ಕಪ್ಪರು.
ಬೇಡ ಮಾಮಾರು, ನೀವು ಮಾಡ್ಬೇಕು. ನೀವು ಮಾಡ್ರಿ, ಆಮೇಲೆ ಅಕ್ಷತೆ ಹಾಕ್ತಾರೆ ಅವರು. ನೀವು ಮಾಡ್ರಿ, ಲಾಸ್ಟಿಗೆ ಬಂದು ಫೋಟೋ ತೆಗೆಸ್ಕೊಂಡಾಗ ಅಕ್ಷತೆ ಹಾಕ್ತಾರೆ. ನೀವು ಮೂರು ಜನ ಆಯ್ತಾ? ಸರೋಜಾ, ಆ, ಜಾನಿ ಬರ್ರಿ ನೀವಿಬ್ರು.
ನನ್ಗೂ
ಐದು ಜನ ಆಗ್ತಾರೆ, ನಾವು ಮಾಡಿದೀವಿ ಆಗ್ಲೇ.
ನನ್ಗೆ ಆತ ತೆಗ್ದಿದ್ದು
ಅವ್ರ ಹೆಂಗಾರ ಮಾಡ್ಲಿ, ಒಂಬತ್ತು ಜನ ಸುಮ್ಮನೆ ಎಲ್ಲರೂ ಹೋಗ್ತಾರೆ. ಅಣ್ಣ, ಇಲ್ಲ ಬಿಡ್ರಿ.
ಇಲ್ಲಿ ಎತ್ತಿ ವಿಡಿಯೋ ಮಾಡಿದೆ ಇಲ್ಲಿ.
ಹಂಗೇರ್ಲಿ, ಹಂಗ್ ಮಾಡ್ಕೋಬಾರ್ದು.
ಆ್ಯಕ್ಚುಲಿ ಪಾಪ ದರ್ಶು, ಎಲ್ಲರೂ ಈ ನಮ್ಮ ತರಲೆ ಗಂಡ್ಮಕ್ಳು ಇದ್ದಾರಲ್ಲ, ಎಲ್ಲರೂ ನಮ್ಮ ದರ್ಶು ಗೋಳಿಕೊಂತ ಇದ್ರು. ಎಲ್ಲರೂ ಹಂಗೆ ಫನ್ ಮಾಡ್ತಾ ಅವನಿಗೆ ನಗು ಬರೋ ಥರ ಮಾಡ್ತಾ ನಗಾಡಿಸ್ತಾ ಇದ್ರು. ಅವ್ನು ಎಷ್ಟು ಬೈದ ಆಮೇಲೆ, ಅಂದರೆ ಫೋನಲ್ಲೆಲ್ಲ ಅಂದ, ಏನು ಸುಮ್ಮನೆ ಬಿಡ್ತಾ ಇಲ್ಲ ನನಗೆ, ಅದು ಇದು ಆ್ಯಕ್ಷನ್ ಮಾಡಿ ಏನೇನೋ ಕೀಟ್ಲೆ ಮಾಡಿಬಿಟ್ಟು ನನಗೆ ನಗಾಡಿಸ್ತಾ ಇದ್ರು, ಸೀರಿಯಸ್ ಆಗಿರೋಕ್ಕೆ ಬಿಡ್ತಾ ಇರಲಿಲ್ಲ ಅಂತ. ಸೊ ಹಂಗೆ ಅಂದ್ರೆ ಗೊತ್ತಲ್ಲ, ನಮ್ಮ ರಿಷಿ, ಭುವಿ, ಕೇಶು ಮತ್ತು ಗಗನ್ ಅವ್ರ ಫ್ರೆಂಡ್ಸು ಇವರೆಲ್ಲರೂ ಸೇರಿಬಿಟ್ರೆ, ರಾಘು ಅಣ್ಣ, ವಾಸು ಅಣ್ಣ ಇವರೆಲ್ಲರೂ ಸೇರಿಬಿಟ್ರೆ ಮುಗೀತು ಅಲ್ಲಿ ಫನ್ ಅಂತಲೇ ಹೇಳ್ಬೋದು. ಹಾಗಾಗಿ ದರ್ಶುಗೆ ನಗಾಡಿಸ್ತಾನೆ ಇದ್ದಾರೆ. ನನಗೆ ವ್ಲಾಗ್ ನೋಡ್ತಾ, ಅಂದರೆ ಮೀನ್ಸ್ ವೀಡಿಯೋ ನೋಡ್ತಾ ಇರುವಾಗ ನನಗೆ ನಗು ಬರ್ತಾ ಇದೆ ಅವ್ನು ನಗಾಡ್ತಿದ್ದಾಗ.
ಹಂಗೆ. ಸೊ ನೋಡೋಣ, ನನ್ನ ಮದುವೆ ಟೈಮಲ್ಲೂ ಹೇಗೆ ರಿಯಾಕ್ಟ್ ಮಾಡ್ತಾನೆ ಅಂತ ನೋಡೋಣ.
ದರ್ಶು, ಧೈರ್ಯ ತಗೋ, ಧೈರ್ಯ ತಗೋ. ದರ್ಶು, ಈ ಕಡೆ ನೋಡಿ, ಈ ಕಡೆ, ಈ ಕಡೆ, ಈ ಕಡೆ. ದರ್ಶು, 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 ಇಲ್ಲೇ, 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 ಇಲ್ಲೇ ದರ್ಶು.
ಎಲ್ಲರಿಗೂ ಅಪ್ಪಣೆ ಕಣ್ಕೊಂಡು. ಏ ಮಮ್ಮಿ ಕೇಳು ಹಾಕ್ಲಾ ಅಂತ. ಇಲ್ಲಿದ್ದಾರೆ, ಅದಕ್ಕೆ ಹೇಳ್ತಾ ಇದೀನಿ. ಇಬ್ರು ಮಮ್ಮಿ ಕೇಳಿ ಹಂಗೆ ಕಣ್ಣಲ್ಲಿ.
ಫೋಟೋಗ್ರಾಫರ್ ಹೇಳ್ಕೊಡ್ಬೇಕು.
ಸುಮ್ನೆ ತೆಗಿತಾವ್ರ ಅವ್ರು. ಅವ್ರ ಮಮ್ಮಿ ಅಪ್ಪಣೆ ಕೇಳಿ.
ಇಲ್ಲ ನೋಡಿ, ಇಲ್ಲಿ.
ಕೆಳಗೆ
ಹಾ,
ಅವ್ರಿಗೆ ಎನರ್ಜಿ ಬರುತ್ತೆ ಅಂತ.
ನೀವ್ ಹಾಕಿ, ನೀವ್ ಹಾಕ್ರಿ.
ಎನರ್ಜಿ ಬೇಕು ಮತ್ತೆ ಮತ್ತೆ ಅಲ್ಲಿ ವೈಬ್ರೇಷನ್ ಆಗ್ತಿರುತ್ತೆ.
ಇಲ್ಲಿ, ಇಲ್ಲಿ.
ಏ ತಡಿ ತಡಿ, ಚೇತಿ ತೆಗ್ದಿ ತಡಿಯೇ.
ದರ್ಶು,
ಸೈಡ್ ಸೈಡ್ ರಿಂಗ್ ಕೊಡಮಲ್ಲ ಆಯ್ತಲ್ಲ.
ಹಾ, ರಿಂಗ್ ತೆಗಿ.
ಹಂಗೆ ಇಟ್ಕೊಳ್ರಿ ಬಾಗ್ ಸಮೇತ. ತೋರಿಸಿ ಎಲ್ಲರಿಗೂ, ತೋರಿಸಿ ಎಲ್ಲರಿಗೂ. ರಿಂಗ್ ಹಾಕಿದೀನಿ ಎಲ್ಲ ಈ ಕಡೆ ತೋರಿಸಿ.
ಹಾ ಹಾ ಹಾ.
ಹಾ, ವೆರಿ ಗುಡ್.
ಇಲ್ಲಿ, ಇಲ್ಲಿ.
ಚಂದನ.
Okay, done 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 done.
ನೀನ್ ಹಾಕು, ನೀನ್ ಹಾಕು.
ಬಲಗೈ ಬಲಗೈ
Clap, clap, clap. ಇಲ್ಲಿ ದರ್ಶು, ಈ ಕಡೆ ಯಾಕಂದ್ರೆ ದರ್ಶು,
ಈ ಕಡೆ ತೋರಿಸಿ, ಈ
ಹಿಂಗೆ ಹೇಳ್ಕೊ.
ದರ್ಶು, ಈ ಕಡೆ.
ಕಡೆ ತೋರಿಸಿ.
ಕ್ಯಾಮ್ರಾಕ್ ತೋರ್ಸು, ಕ್ಯಾಮ್ರಾಕ್ ತೋರ್ಸು. ಹಂಗೆ ಜನ ಬರ್ಬೇಕದು.
ಆಯ್ತಾಯ್ತು.
ಚೆನ್ನಾಗ್ ಬರ್ಬೇಕಂತೆ.
ಇವಾಗ ನೀನ್ ಹಾಕಮ್ಮ.
ನೀನ್ ಹಾಕಮ್ಮನೆ, ಹಿಂಗ್ ತೋರ್ಸ್ಬಿಟ್ಟು ಹಾಕು.
ಬಲಗಡೆ ಕೈ.
ತೋರ್ಸು ಎಲ್ಲರಿಗೂ.
ಆಗ್ಬಿಟ್ಟು ಕೈ ತರ್ಸು ಮೇಕೆದ್ರ ಕೈ. ನೀ ಕೈ ಕೈ ಕೆಳಗ್ ಮಾಡು, ನಿನ್
ಏ, ನಿನ್ ಕೈ
ಸರಿ ಕಾಣ್ತಿಲ್ವಾ?
ಕೈ ಕೆಳಗ್ ಮಾಡು, ಅವ್ರ ಕೈ ಸ್ವಲ್ಪ
ಕೆಳಗಡೆ ಮಾಡು.
ತಿರ್ಸ್ಲಾ?
ಮೇಲೆ ಇದು ಮಾಡು ಹಾಗೆ.
ಹಂಗೆ ಅಂತ ಚೆನ್ನಾಗೆ.
ಸ್ವೀಟ್ ತಿನ್ಸಿ ಇಬ್ರುನು ಎತ್ಕೊಳ್ಳಿ.
ಮಾಡು ಒಂದು ಹೂವು ರೋಸ್ ಕೊಡಮ್ಮ ಒಂದು ಸಣ್ಣದು.
ದರ್ಶಿ ಈ ಕಡೆ.
ಬೇಡ ಬೇಡ.
ಕೊಡಿ.
ದರ್ಶನ್ ಇಲ್ಲಿ. ದರ್ಶನ್.
ಅಲ್ಲಿ ಚೆನ್ನಾಗಿರೋದು ನೋಡಿ ಕೊಡಿ, ಇಲ್ಲ ಅಂದ್ರೆ ಇದು ಇದು ಇದಲ್ಲ.
ಇದಲ್ಲ.
ಆ, ಅದು
ಹಿಂಗಡೆಯಿಂದ ಹಿಂಗೆ ಹಿಂಗೆ ದರ್ಶನ್, ಇಲ್ಲಿ ಇಲ್ಲಿ ಇಲ್ಲಿ
ಇಲ್ಲಿ ಹೀಗೆ ಹೀಗೆ ಅಲ್ಲ ಅಲ್ಲ.
ಏ ದರ್ಶಿ ಇಲ್ಲಿ.
ಹೀಗೆ
ಒಂಚೂರು ಅರಿಶಿನ ಇಡೋದು.
ಅರಿಶಿನ ಕೆನ್ನೆಗಿಡು.
ಈಗ ಮಾಡಿದ್ರೆ ನಾ ಅವತ್ತಿನ ಮಾಡ್ತಾರೆ ಪೂಜಾರಪ್ಪ ಎಲ್ಲ ಬಾ.
ಆ ಕಡೆ ಕೆನ್ನೆ, ಈ ಕಡೆ ಕೆನ್ನೆ ಕೆನ್ನೆ
ಹಾ, ಹೆಂಗ್ ಹೆಂಗ್ ಇಡ್ಬೇಕು, ಹೆಂಗ್ ಕೈ ಹಾಕ್ಬೇಕು ಕೆನ್ನೆ ಒಂದ್ ಸ್ವಲ್ಪ ಇಡು.
ಎಣ್ಣೆ ಗಿಡಪ್ಪ.
ಒಂದೇ ಸತಿ ಹಿಂಗಂದೆ.
ಆಯ್ತು,
ತಲೆಗೂ.
ಅಷ್ಟು ಫೋಟೋ ತೆಗಿಸ್ಕೊಳ್ರಿ.
ಹಾ,
ತಿನ್ನಲ್ಲ.
ಅರ್ಧ ಮಾಡಬಾರ್ದು. ಪೂರ್ತಿ ತಿನ್ಕೊಳ್ರಿ ಇಬ್ರು. ಒಂದೇ ಅರ್ಧ ಮಾಡಿದ್ರೆ ಇಬ್ರು ಫುಲ್ ಆಗ್ಬೇಕು. ತಿನ್ಕೋ ತಿನ್ಕೋ ಚಂದನ. ಅಯ್ಯೋ, ನೀನು ಹಂಗೆ ಹಾಕು.
ನೀನ್ ಹಂಗೆ ಹಿಡ್ಕೊ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟು ನಮ್ಮ ದರ್ಶಿನ ಒಂದು ಎಂಗೇಜ್ಮೆಂಟ್ ಸಂಭ್ರಮ. ಮುಂದಿನ ವ್ಲಾಗ್ ಮದುವೆಗಳಿಂದ ಆಗಿರುತ್ತೆ. ಸೊ ಅಂದರೆ ನನ್ನ ವ್ಲಾಗ್ ಅಲ್ಲ, ನೆಕ್ಸ್ಟ್ ದರ್ಶನ್ ಬರೋದು ಅವರ ಮದುವೆ ವ್ಲಾಗಲ್ಲಾಗಿರುತ್ತೆ. ಸೊ ಇಷ್ಟು ಹೇಳ್ತಾ ಈ ಪುಟ್ಟ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಆ್ಯಂಡ್ ನಾನು ಮತ್ತೆ ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Thank you for watching.